ಈಗಷ್ಟೇ ಜೋಡಿ ಹತ್ರ ಮಾತಾಡ್ತಾ ಇದ್ದೆ ಗಣೇಶ್ ಮುಂಗಾರ ಮಳೆ ನೋಡಿ ನಾವು ಇನ್ಸ್ಪಿರೇಷನ್ ಆಗಿದ್ವಿ ಕೃಷ್ಣ ಪ್ರಣಯ್ ಆಗಿ ಕೂಡ ನಮ್ ಲೈಫಲ್ಲಿ ಅಷ್ಟೇ ಸ್ಪೆಷಲ್ ಅನಿಸ್ತಾ ಇದ್ದಾರೆ ಒಂದು ಫ್ಯಾಮಿಲಿಗೆ ಕನೆಕ್ಟ್ ಆಗುವಂತ ಸಿನಿಮಾ ಸರ್ ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಸ್ವತಂತ್ರ ದಿನದ ಶುಭಾಶಯಗಳು ನೀವು ಹೇಳದಾಗೆ ನಮ್ಮ ದೇಶ ಕಾಯೋ ಸೈನಿಕ ನಮ್ಮ ಬೆನ್ನೆಲುಬು ದೇಶನ ಕಾಯ್ತಾರೆ ಅಂಥವ್ರು ಬಂದು ಸರ್ ನಿಮ್ಮ ಮುಂಗಾರು ಮಳೆ ಗಾಳಿಪಟ ನೋಡಿ ನಾವು ಮದುವೆ ಆಗಿದ್ವಿ ನಿಮ್ಮಿಂದನೇ ಸರ್ ನಾವು ಲವ್ ಮಾಡಿ ಮದುವೆ ಆಗಿದ್ದು ಅಂತ ಹೇಳಿ ಅದು ಕೃಷ್ಣ ಪ್ರಣಯ ಸಿಕ್ಕಿ ಟೈಮ್ ಅಲ್ಲಿ ಎರಡು ಮಕ್ಳು ಕರ್ಕೊಂಡು ಕರ್ಕೊಂಡು ಬಂದು ಹೇಳಿದಾಗ ಬಹಳ ಖುಷಿ ಆಗುತ್ತೆ ಒಂದು ತುಂಬು ಸಂಸಾರ ನಮ್ಮ ಸಿನಿಮಾನ ನೋಡಕ್ ಬರ್ತಾ ಇದೆ ದೇಶ ಕಾಯ ಸೈನಿಕರು ಇರ್ಬೋದು ಅವ್ರ ಪ್ರೀತಿ ಬಹಳ ದೊಡ್ಡದಲ್ವಾ ಅದು ಇವತ್ತಿನ ದಿನ ಬಂದಿದ್ದಂತೂ ನನಗೆ ನಾನು ದೇವ್ರು ನಂಬೋನು ಶುಭ ಶಕುನ ಅಂತೀರಿ ಬಹಳ ಖುಷಿ ಆಗುತ್ತೆ ಈ ತರ ವಾತಾವರಣ ನೋಡಿ ನೀವೆಲ್ಲರೂ ನಮ್ಮ ಸ್ನೇಹಿತರೆ ಇದೀರಿ ಅಣ್ಣ ತಮ್ಮದಿರೇ ಇದ್ದೀರಿ ಬಹಳ ವರ್ಷ ವರ್ಷಗಳಿಂದ ಗೊತ್ತಿರೋರೆ ನಮ್ಗೆಲ್ರಿಗೂ ಗೊತ್ತು ಈ ತರ ಒಂದು ವಾತಾವರಣ ನೋಡಿ ತುಂಬಾ ವರ್ಷಗಳಾಗಿತ್ತು ಸೊ ಈ ತರ ವಾತಾವರಣ ಕ್ರಿಯೇಟ್ ಮಾಡೋದಕ್ಕೆ ನನ್ನ ತಂಡ ಬಹಳ ಶ್ರಮ ಪಟ್ಟಿದೆ ನನ್ನ ಡೈರೆಕ್ಟ್ರು ಶ್ರೀನಿವಾಸ್ ರಾಜ್ ರಾಜು ಅವರು ನಮ್ಮ ಪ್ರೊಡಕ್ಷನ್ ಹೌಸು ಹಾಗೆ ಎಲ್ಲ ಮಾಧ್ಯಮ ಮಿತ್ರರು ಪ್ರತಿಯೊಂದು ಮಾಧ್ಯಮದವರು ಕೂಡ ಬಹಳ ಸಪೋರ್ಟ್ ಮಾಡಿದರು ಅದ್ರ ಜೊತೆಯಲ್ಲಿ ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದಾಗ ನಾವು ಪಟ್ಟಂತಹ ಒಂದು ಶ್ರಮ ಕಷ್ಟ ಅಲ್ಲ ಅದು ಶ್ರಮ ನಿಮ್ಮನ್ನೆಲ್ಲ ರಂಜಿಸೋದಕ್ಕೆ ಮಾಡಿದಂತಹ ಒಂದು ಶ್ರಮ ಡೇ ಒನ್ನಿಂದ ಹಿಡಿದು ರಿಲೀಸ್ವರೆಗೂ ನಮ್ಮದು ರಿಲೀಸ್ ಆದಮೇಲೆ ಪ್ರೇಕ್ಷಕ ಮಹಾಪ್ರಭು ಇವತ್ತು ನಮ್ಮ ಕನ್ನಡ ನಾಡಿನ ಜನತೆ ಭಾಳ ಪ್ರೀತಿಯಿಂದ ಬರ್ಮಾಡಿಕೊಂಡಿದ್ದಾರೆ ಆ್ಯಂಡ್ ಒಂದೂವರೆ ವರ್ಷದ ಒಂದು ಏನು ಸಿನಿಮಾದ ಪ್ರೀತಿಯಿಂದ ಮಾಡಿದ್ವು ಆ ಪ್ರೀತಿ ಪ್ರೇಕ್ಷಕರ ಕಣ್ಣಲ್ಲಿ ನೋಡಿ ನಮ್ಮೆಲ್ರಿಗೂ ಬಹಳ ಖುಷಿಯಾಗಿದೆ ಸೊ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮ ಪಾತ್ರ ನಿಮ್ಮ ಪಾತ್ರನ ಸರ್ ನೋಡೋದ್ ಮಾತ್ರ ಅಲ್ಲ ಅವ್ರು ಅನುಭವಿಸ್ತಾ ಇರ್ತಾರಲ್ಲ ಸರ್ ಅದ್ರ ಬಗ್ಗೆ ಏನ್ ಅನ್ಸುತ್ತೆ ಅಂದ್ರೆ ಸುಮಾರು ರೆಸ್ಪೆಕ್ಟ್ ಮಾಡಿದ್ವಿ ಎಲ್ಲೂ ಹೇಳಿರ್ಲಿಲ್ಲ ಸಿನಿಮಾ ನೋಡಿದ್ಮೇಲೆ ಹೇಳೋಣ ಅಂತಿದ್ದೆ ನಾನ್ ಮಾಡೋ ಮಾಡಿರೋಂತ ಈ ಕೃಷ್ಣನ್ ಪಾತ್ರ ನೀವು ಮೊದಲನೇ ಸೀನ್ ಇಂದ ಹಿಡಿದು ಕ್ಲೈಮ್ಯಾಕ್ಸ್ ವರ್ಗೂ ನೋಡಿ ಅವ್ನು ಲವ್ ಲವಿಕೆ ಅಂತಾನೆ ಇರ್ತಾನೆ ಟು ಕೀಪ್ ಅಪ್ ದಟ್ ಎನರ್ಜಿ ಲವ್ ಲವಿಕೆ ನಾನು ಈಚ್ ಅಂಡ್ ಎವ್ರಿ ಡೇ ಸೀನ್ ನ ತರಿಸಿ ಓದಿ ಫ್ಲೋ ಬೇಕಲ್ಲ ಈಗ ಪ್ರೀತಿ ಆಯ್ತು ಇಲ್ಲ ಬ್ರೇಕಪ್ ಆಯ್ತು ಸೆಕೆಂಡ್ರಿ ಒಂದು ಫ್ಲೋ ಅಲ್ಲಿ ಹೋಗಬೇಕಲ್ಲ ಈ ಕೃಷ್ಣನ್ ಪಾತ್ರ ಪ್ರತಿ ಸೀನ್ ಅಲ್ಲೂ ಲವಲ್ ಇರ್ತಾನೆ ಸೊ ಅದನ್ನ ಅಪ್ ಮಾಡೋದಕ್ಕೆ ನನ್ನ ಟೀಮ್ ನನ್ನ ಪರ್ಸನಲ್ ಟೀಮ್ ತುಂಬಾನೇ ಹೆಲ್ಪ್ ಮಾಡಿಸ್ತು ಅಂದ್ರೆ ನನ್ನ ಕೋ ಡೈರೆಕ್ಟರ್ ನನ್ನ ನನ್ನ ಸ್ಟಾಫ್ ಪ್ರತಿ ಸಲ ಬಂದು ನಾಳೆಯ ಸೀನ್ ನಾನು ಈಸ್ಕೊತಿದ್ವಿ ಈಸ್ಕೊಂಡ್ಬಿಟ್ಟು ನಾನು ಡೈರೆಕ್ಟ್ ಕೂತ್ಕೊಂಡು ಇದು ಇದಾಗಿದೆ ಅದು ನಾನ್ ಲೀನಿಯರ್ ಸ್ಕ್ರೀನ್ ಪ್ಲೇ ಇರೋದ್ರಿಂದ ಫಸ್ಟ್ ಹಾಫ್ ಅಲ್ಲಿ ಆ ಎಕ್ಸ್ಪ್ರೆಷನ್ ಕೂಡ ಜಂಪ್ ಆಗ್ಬಾರ್ಮೆ ನೀನು ಯಾವತ್ತೂ ಚೆಂದ ಹೊಡಿಬಾರ್ದು ಇಂತಿಗೂ ಒಂದು ನಾಟಕ ಜೊತೆ ಮಾಡ್ತಿದ್ವಿ ಮುಂದೆ ಎಕ್ಸ್ಪರಿಮೆಂಟ್ ಆಗೇ ಮಾಡಿದ್ವಿ ನಾವು ಈ ತರ ಒಂದು ಲವ್ ಸ್ಟೋರಿ ಜೊತೆ ಫ್ಯಾಮಿಲಿ ಡ್ರಾಮಾನ ಒಂದು ಲಾಂಗ್ ನಾನ್ ಲೀನಿಯರಲ್ಲಿ ಹೇಳೋದು ಇದೆಯಲ್ಲ ಫಾಸ್ಟ್ ಟು ಪ್ರೆಸೆಂಟು ಫಾಸ್ಟು ಪ್ರೆಸೆ ಪ್ರೆಸೆಂಟು ಅದು ನಮಗೆ ಬಹಳ ಚಾಲೆಂಜಿಂಗ್ ಆಗಿತ್ತು ಬಟ್ ಇವತ್ತು ಜನ ಫಸ್ಟ್ ಹಾಫ್ ಆ್ಯಂಡ್ ಎಕ್ಸ್ಪೆಷಲಿ ಸೆಕೆಂಡ್ ಹಾಫ್ನ ಏನ್ ಎಂಜಾಯ್ ಮಾಡ್ತಿದ್ದಾರೆ ಖುಷಿ ಪಡ್ತಿದ್ದಾರೆ ಅದೆಲ್ಲ ಟೀಮ್ ಎಫರ್ಟ್ ಆ್ಯಂಡ್ ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ಸದಾ ನನ್ನ ತಂಡದ ಮೇಲೆ ಇರಲಿ ಸ್ಪೆಷಲ್ ಥ್ಯಾಂಕ್ಸ್ ನನ್ನ ಎಲ್ಲ ಪ್ರೀತಿಯ ಅಭಿಮಾನಿಗಳಿಗೆ ಹಾಗೂ ಕನ್ನಡ ಪ್ರೇಕ್ಷಕರಿಗೆ ಪ್ರತಿಯೊಬ್ಬ ಪ್ರತಿಯೊಬ್ಬ ಕನ್ನಡದ ಅಭಿಮಾನಿಗಳಿಗೆ ನನ್ನ ಸ್ಪೆಷಲ್ ಥ್ಯಾಂಕ್ಸ್ ಅಭಿಮಾನಿ ಅಭಿಮಾನಿಗಳಂದಾಗ ಒಂದು ಪದ ನೆನಪಾಯ್ತು ಸರ್ ಇಲ್ಲಿ ಬೆಳಕಿನ ಆಶ್ರಮದಲ್ಲಿ ಲವ್ ಮಾತ್ರ ರೀಬರ್ತ್ ಆಗಲಿಲ್ಲ ಗಾಂಧಿನಗರದ ಥಿಯೇಟರ್ ಅಂಗಕ್ಕೆ ಪ್ರೇಕ್ಷಕರನ್ನು ಕೂಡ ಒಂದು ಒಂದ್ ರಿಬರ್ತರ ಕರ್ಕೊಂಡ್ಬರಂತ ಪರಿಸ್ಥಿತಿ ಆಯ್ತು ಅಂತ ನಿಮ್ ಸಿನ್ಮಾ ಆ ರೀತಿ ಕನೆಕ್ಟ್ ಆಯ್ತು ಅಂತ ಅದ ನಮ್ ಸಿನ್ಮಾ ಅನ್ನೋದಕ್ಕಿಂತ ಕನ್ನಡ ಸಿನಿಮಾ ಅಂತ ಹೇಳಕ್ ಸಿನಿಮಾ ಕನ್ನಡ ಸಿನಿಮಾ ನಮ್ ಸಿನಿಮಾಗೆ ಜನ ಬಂದ್ರಲ್ಲ ಬಹುಶಃ ತೇಟ್ರಿಗೆ ಬರ್ತಿರೋದು ಅನ್ಸುತ್ತೆ ನನ್ ಗೊತ್ತಿರೋ ಹಾಗೆ ಶ್ರಾವಣಿ ಸುಬ್ರಹ್ಮಣ್ಯ ಅನ್ಸುತ್ತೆ ಥಿಯೇಟರ್ ವಿಸಿಟ್ ಮಾಡಿ ಅದಾದ್ಮೇಲೆ ಬಂದೇ ಇರಲಿಲ್ಲ ಸೊ ಈ ಕ್ರೌಡು ಈ ಅಭಿಮಾನಿಗಳ ಪ್ರೀತಿ ಹೇಗನ್ಸುತ್ತೆ ಗಣೇಶ್ ಅವ್ರಿಗೆ ನಾನು ಹೇಳ್ದಲ್ಲ ಈ ಗೋಸ್ಕರನೇ ನಾವೆಲ್ಲ ಒದ್ದಾಡೋದು ಈ ಎಕ್ಸ್ಪೀರಿಯನ್ಸು ಆ ಪ್ರೇಕ್ಷಕರ ಮಧ್ಯೆ ಕೂತ್ ನೋಡೋದು ಅವರ ಖುಷಿ ಹೇಗಿರುತ್ತೆ ಕೂತ್ಕೊಂಡು ಯಾವುದೇ ಆರ್ಟಿಸ್ಟ್ ಪಿಕ್ಚರ್ ಕೂತ್ಕೊಂಡು ನೋಡ್ಬೇಕಾದ್ರೆ ಪಿಕ್ಚರ್ ನೋಡ್ತಿರಲ್ಲ ನಾವು ಅಕ್ಕಪಕ್ಕ ನೋಡ್ತಾ ಇರ್ತೀವಿ ಇವ್ರ ಇವ್ರ ಹತ್ರ ಇವ್ರ ನಕ್ಕದ್ರ ಫೈಟ್ ಮಾಡ್ಬೇಕಾದ್ರೆ ಚೇರ್ ಹೊಡೆದ್ರಾ ಇದನ್ನ ನೋಡ್ತಾ ಇರ್ತೀವಿ ಇದೇ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಕೊನೆಯದಾಗಿ ಥಿಯೇಟರ್ ಒಂದು ಸಾವಿರಾರು ಜನ ಮಧ್ಯ ಸಾವಿರ ಜನ ಅಂದ್ರೆ ಎರಡ್ ಸಾವಿರ ಕಣ್ಣು ಎರಡ್ ಸಾವಿರ ಕಣ್ಣು ನಮ್ಮ ನೋಡ್ತಾ ಇರುತ್ತೆ ನಮ್ ಎರಡು ಕಣ್ಣು ಅವರು ನೋಡ್ತಾ ಇರುತ್ತೆ ಹೇಗೆ ಇವ್ರು ರಿಯಾಕ್ಟ್ ಮಾಡ್ತಾ ಇದಾರೆ ಅಂತ ಲೈಫ್ ಅಲ್ಲಿ ಒಂದು ಫುಲ್ ಹೌಸ್ ಅಲ್ಲಿ ಶಿಳ್ಳೆ ಚಪ್ಪಾಳೆ ಒಟ್ಟಿಗೆ ಕಲಾವಿದ ಕೂತ್ಕೊಂಡು ನೋಡೋದಿದೆಯಲ್ಲ

ಆದ್ರೆ ಕುಂಟುತನ ಜೀವನ ತುಂಟುತನ ಇದ್ರೆ ನೀವು ಯಾವ್ದಾದ್ರೂ ಸೀನು ಸ್ವಲ್ಪ ಇನ್ನೇನು ಬೀಳ್ತಾ ಇದೆ ಅಂದಾಗ ಆ ತುಂಟತನದ ಒಂದು ಡೈಲಾಗ್ ಬಂದ್ರೆ ಅದು ಸಿನಿಮಾ ಪೂರಕವಾಗಿದ್ರೆ ಬಹಳ ಖುಷಿ ಕೊಡುತ್ತೆ ಹಾಗಾಗಿ ಈ ಸಿನಿಮಾ ನೀವು ನೋಡ್ಬೇಕು ಎವ್ರಿ ಟೂ ಸೀನ್ಸ್ ಒನ್ ಸೀನ್ ಆ ತುಂಟತನ ಕಾಣಿಸ್ತಾ ಇರುತ್ತೆ ನಗ್ತಾ ಇರ್ತೀವಿ ಪ್ರತಿಯೊಬ್ಬ ಕಲಾವಿದ ಖುಷಿ ನಮ್ಮ ಕೃಷ್ಣ ಪ್ರಣಯ ಸಕಿ ಸಿನಿಮಾ ಅಲ್ಲಿ ಇಡಿಸುವ ಕ್ಲೈಮ್ಯಾಕ್ಸ್ಗೂ ಬರುವಂತ ಯಾವ್ದು ಬಂದ ಪುಟ್ಟ ಹೋದ ಪುಟ್ಟ ಅಂತಲ್ಲ ಪ್ರತಿಯೊಂದು ಕ್ಯಾರೆಕ್ಟರ್ ಇದು ನಿಮ್ಗೆ ಘನತೆ ಇದೆ ಆದ್ರೆ ಎಲ್ಲಾ ಪಾತ್ರ ಆ ಕೃಷ್ಣನ್ ಪಾತ್ರದ ಸುತ್ತಮುತ್ತನೆ ಹೋಗ್ತಾ ಇರುತ್ತೆ ಹೆಂಗ್ ಹೇಳೋದಿದ್ ಈಗ ಕತೆನ ನಾನ್ಲಿನ ಮಾಡಿ ಒಂದ್ಸಲ ನೋಡಿ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಐ ಕ್ಯಾನ್ ಟೆಲ್ ನಾನ್ಲೀನಿಯರ್ ಈ ತರ ಕತೆ ಸಾಕ್ಸಾರಿ ಕಥೆಗಳಲ್ಲ ಇಲ್ಲ ಪ್ರೀತಿಯ ಬಗ್ಗೆ ಗೆಳತಿ ಗೆಳೆಯರ ಬಗ್ಗೆ ಹೇಳಬೇಕಾದ್ರೆ ತುಂಬಾ ಕಷ್ಟ ನಾನ್ ಕನೆಕ್ಟ್ ಮಾಡೋದು ಸೊ ಆ ತರದಲ್ಲಿ ನಮ್ಮ ರಾಜು ತುಂಬಾ ಸ್ಪೆಷಲ್ ನಮ್ಮ ಎಡಿಟರ್ ಪ್ರಕಾಶ್ ಮೋಸ್ಟ್ಲಿ ಬಹುಶಃ ಗಣೇಶ್ ಮದ್ವೆ ಆಗ್ಯಾರ ಹುಡುಗಿನಿ ಲೈನ್ ಮಾಡಿ ಲೈನ್ ಮದ್ವೆ ಆಗೋ ಅದೃಷ್ಟ ನಿಮ್ಮ ಒಬ್ಬರಿಗೆ ಅನ್ಸುತ್ತೆ ಯಾವ್ದ್ರಲ್ಲಿ ಏನು ಸಿಕ್ಕಿಲ್ಲ ನಾನು ರಾತ್ರಿ ಹನ್ನೊಂದೂರ ಹನ್ನೆರಡು ಗಂಟೆ ಆಯ್ತು ಬೆಳಿಗ್ಗೆ ಅಂತ ಮತ್ತೆ ಓಡಾಡ್ತಾನೆ ಇದ್ದೀವಿ ಕೇಳಿದಾಗ ತುಂಬಾ ಖುಷಿಯಾಗಿದೆ ಚೆನ್ನಾಗಿದೆ ಏನ್ ಮಾಡೋದು ಎಲ್ಲಾ ಸಿನಿಮಾ ಡೈರೆಕ್ಟ್ರು ಎರಡು ಹುಡುಗಿ ತರ್ತಾರೆ ಇಲ್ಲ ಏನೇನ್ ನಾನ್ ನೋಡ್ದಾಗ ಮದ್ವೆ ಸೆಲೆಕ್ಟಿವ್ ಅಭಿನಿಷಿ ಆದ್ರೆ ಗಣೇಶ್ ಯಾವ್ದನ್ ಮರೆಯೋಕೆ ಇಷ್ಟಪಡ್ತಾರೆ ಯಾವ್ ಡ್ಯೂರೇಷನ್ ರೈತ ಯಾವ್ ಡ್ಯೂರೇಷನ್ ಮರೆಯೋದಕ್ಕೆ ಇಷ್ಟಪಡ್ತಾರೆ ಲೈಫ್ ಅಲ್ಲಿ